Puttur Shri Mahalingeshwara ದೇವಸ್ಥಾನ ಮತ್ತು ಕಂಪನಿಯ ನೆಮ್ಮದಿ ವೆಲ್ನೆಸ್ ಸೆಂಟರ್ Puttur ಇದರ ಸಹಯೋಗದೊಂದಿಗೆ ಮಹಾಲಿಂಗೇಶ್ವರ ಸಭಾಂಗಣದಲ್ಲಿ ನಡೆಯುತ್ತಿರುವ 100ನೇ ಉಚಿತ ಫುಟ್ಫಾಲ್ಸ್ ಥೆರಪಿ ಶಿಬಿರದಲ್ಲಿ ಮಾಹಿತಿ ಕಾರ್ಯಕ್ರಮ ನಡೆಯಿತು. ಮಾಹಿತಿ ಕಾರ್ಯಕ್ರಮ ಉದ್ಘಾಟಿಸಿ Puttur ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ್ ಭಟ್ ಪಂಜಿಗುಡ್ಡೆ ಮಾತನಾಡಿ, ಉತ್ತಮ ಜೀವನ ಪದ್ಧತಿ ಆರೋಗ್ಯದ ಮೂಲವಾಗಿದೆ. ಆಧುನಿಕತೆಯ ಸೋಗಿನಲ್ಲಿ ಹಿರಿಯರು ಅನುಸರಿಸುತ್ತಿದ್ದ ದಿನಚರಿಯನ್ನು ಧಿಕ್ಕರಿಸಿ ನಡೆದ ಕಾರಣ ನಮಗೆ ಗೊತ್ತಾಗದೆ ಹತ್ತಾರು ರೋಗಗಳು ಆಕ್ರಮಿಸುತ್ತಿವೆ. ಇಂತಹ ಸನ್ನಿವೇಶದಲ್ಲಿ ನೆಮ್ಮದಿ ವೆಲ್ನೆಸ್ ಸೆಂಟರ್ ಆರೋಗ್ಯ ಸೇವೆ, ಆರೋಗ್ಯ ಶಿಕ್ಷಣದ ಜೊತೆಗೆ ಪ್ರತಿಯೊಬ್ಬರಿಗೂ ಆರೋಗ್ಯ ಜಾಗೃತಿ ಮೂಡಿಸುತ್ತಿದೆ ಎಂದರು.
ಅವರು ಕೊಡುವ ಔಷಧಿ ಇದಿಷ್ಟದಂತೇಳಿ ನಮ್ಮೆಲ್ಲ ನಂಬಿಕೆ. ಇವತ್ತು ನೋಡಿ, ನಮ್ಮ ಮೊದಲೆಲ್ಲ ಹೇಗಿತ್ತು, 60-70 ತಲೆ ಕೂದಲು ಬಿಳಿ ಆದ್ರೆ ಮುದುಕ ಅಂತ ಹೇಳಿ ಲೆಕ್ಕ. ಈಗ 20 ವರ್ಷದವರು, 15 ವರ್ಷದವರೆಗೂ ತಲೆ ಕೂದಲು ಬಿಳಿ ಆಗ್ತದೆ. ಈಗ BP sugar ಎಲ್ಲ 60-70 ವರ್ಷದ ಮೇಲ್ಪಟ್ಟವರಿಗೆ ಶುರು ಆಗುದು. ಈಗ 20-25 ವರ್ಷ ಆಗುವಾಗಲೇ BP sugar ಎಲ್ಲ ಶುರು ಆಗ್ತದೆ. ಇದೆಲ್ಲ ಏನು ಪೌಷ್ಟಿಕ ಆಹಾರದ ಕೊರತೆಯಿಂದ, ನಾವು ಸೇವಿಸುವ ಆಹಾರದ ಇದರಿಂದಾಗಿ ನಮಗೆಲ್ಲ ಈ ಕಾಯಿಲೆಗಳೆಲ್ಲ ಬರುವಂತದ್ದಾಗಿದೆ. ಆಹಾರ ಅಂದ್ರೆ ಹೇಗೆ? ನಾವು ನೋಡಿ, ನಾವು ಈಗ ಒಂದು ಹಳ್ಳಿಯಲ್ಲಿ ಒಂದು ಕಾಟು ಮಾವಿನ ಸಿಗ್ತದೆ, ಅದು ಎಷ್ಟು ರುಚಿಯಾಗಿರ್ತದೆ. ಆದ್ರೆ ನಾವು ಅವು ಕಾಟು ಅಂತೇಳಿ ಅದನ್ನು ನಾವು ತಗೊಳ್ಳುದಿಲ್ಲ. ಪೇಟೆಯಲ್ಲಿ ಆ ಮಂಗನಪಲ್ಲಿ ಇನ್ನೊಂದು ದೊಡ್ಡ ದೊಡ್ಡ ಮಾವಿನನ್ನು ಹೋಗಿ ತಗೊಳ್ತೇವೆ. ಅದಕ್ಕೆ ಹೂ ಬಿಡುವಾಗಲೇ ಮದ್ದು ಸ್ಪ್ರೇ ಮಾಡ್ತಾರೆ, ಮಿಡಿ ಬಿಡುವಾಗ ಮದ್ದು ಸ್ಪ್ರೇ ಮಾಡ್ತಾರೆ, ಕಲರ್ ಹಾಕ್ತಾರೆ. ಅದು ಹಣ್ಣಾದಾಗ ನಾವು ತಂದೋಗಿ ಮಕ್ಕಳಿಗೆ ಕಟ್ಟು ಮಾಡಿ ಕೊಡ್ತೇವೆ. ಇದರಿಂದೆಲ್ಲ ಆಹಾರ ನಮ್ಮ ಆರೋಗ್ಯವು ಹಾಳಾಗ್ತದೆ. ನಾವು
ಇಮ್ಯುನಿಟಿ 100% ಲೇಡೀಸ್ ಕರೆಕ್ಟ್ ಆಗಿದೆ ನೋಡಿ. ಏನ್ ಹೇಳಿ, ಯಾರ ದೇಹದಲ್ಲಿ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಯಾರ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರುತ್ತೆ ನೋಡಿ, ಅಂತವರಿಗೆ ಕೊರೋನಾ ಬಂದ್ರು ಬೇಗ ಹೋಗ್ತದೆ ಅಂತ ಹೇಳಿದ್ರು. ಇಲ್ಲಿ ನೋಡಿ, ಕೊರೋನಾಕ್ಕೆ ಮಾತ್ರ ಇಮ್ಯುನಿಟಿ ವರ್ಕ್ ಆಗುದಲ್ಲ. ಒಂದು ವಿಚಾರ ಗೊತ್ತಿದೆ ನಿಮ್ಗೆ, ನಿಮ್ಮ ದೇಹದಲ್ಲಿ ಒಂದು ಗಾಯ ಆದ್ರೆ, ನಿಮ್ಮ ಡೆಂಗ್ಯೂ ಬಂದ್ರೆ, ಮಲೇರಿಯಾ ಬಂದ್ರೆ, ಕೆಮ್ಮು ಶೀತ ನೆಗಡಿ ಬಂದ್ರು ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ, ಇಮ್ಯುನಿಟಿ ಚೆನ್ನಾಗಿದ್ರೆ ಮಾತ್ರ ಅದು ಬೇಗ ಗುಣಮುಖರಾಗ್ತೇವೆ. ಅರ್ಥ ಆಯ್ತಲ್ಲ? ಈ ಇಮ್ಯುನಿಟಿ ಚೆನ್ನಾಗಿರ್ಬೇಕು, ರೋಗ ನಿರೋಧಕ ಶಕ್ತಿ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಏನ್ ಮಾಡ್ಬೇಕು? ಇದು ಹಾಕ್ಬೇಕಂತೆ. ಇಲ್ಲಿ ನೋಡಿ, ಯಾಕೆ ನಡಿಬೇಕು? ಏನಾದ್ರೂ ಕಾಯಿಲೆ ಬಂದಾಗ ನಡೀರಿ ಅಂತಾರೆ, ವಾಕ್ ಮಾಡಿ ಅಥವಾ ಒಂದ್ ಸ್ವಲ್ಪ ಎಕ್ಸರ್ಸೈಸ್ ಮಾಡಿ ಅಂತಾರೆ ನೋಡಿ. ಯಾಕೆ ಮಾಡ್ಬೇಕಂತ ನಿಮಗೆ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ಬೇಕಂತೇಳಿ. ಇದರ.